ಸಹಕಾರಿಯವರು ಕೂಡ ಬಹಳ ದೀರ್ಘಕಾಲದ ಸಹಕಾರಿಯವರು, ಬಹಳ ವರ್ಷಗಳ ಅನುಭವ ಇದೆ. ನಾನು ಜಿ.ಡಿ. ದೇವೇಗೌಡರು ಒಂದೇ ಕಾನ್ಸ್ಟಿಟ್ಯೂನ್ಸಿ ಅವರು, ಚಾಮುಂಡೇಶ್ವರಿ ಕಾನ್ಸ್ಟಿಟ್ಯೂನ್ಸಿ ಅವರು. ನಾನು ಮೊದಲು ಎಲೆಕ್ಷನ್ ನಿಂತ್ಕೊಂಡಲ್ಲ 83ರಲ್ಲಿ, ಆಗ ನಮ್ಮ ಜೊತೆಲೇ ಇದ್ರು, ಈಗಲೂ ನಮ್ಮ ಜೊತೆಲೇ ಇದ್ದಾರೆ ಅಂತ ಇಟ್ಕೊಳ್ಳೋಣ. 2006ರವರೆಗೂ ಜೊತೆಲೇ ಇದ್ರು. ಆಮೇಲೆ ಬೇರೆ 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 ಆದರು, ಅಂದ್ರೆ ಬೇರೆ ಪಕ್ಷಕ್ಕೂ ನಾನು ನನ್ನ ಪಕ್ಷದಿಂದ ತಗಲಾಕ ಇವ ಆಸಾಮಿ ಅಲ್ಲೇ ಉಳ್ಕೊಂಡ. ಜೆಡಿಎಸ್ ಎಸ್ನಿಂದ ಜೆಡಿಎಸ್ನಿಂದ ನಮ್ಮ ತಗಲಾಕ ಇವನು ದೇವೇಗೌಡ ಅಲ್ಲೇ ಉಳ್ಕೊಂಡ, ನಾನು ದೇವೇಗೌಡ ಅಲ್ಲೇ ಉಳ್ಕೊಂಡ, ನಾನು ತಗಲಾಕಿದ ಮೇಲೆ ಏನ್ ಮಾಡೋದು? ತಗಲಾಕಿದ ಮೇಲೆ ಅಹಿಂದ ಸಂಘಟನೆ ಪ್ರಾರಂಭ ಮಾಡಬೇಕು. ಹಿಂದುಳಿದವರು, ದಲಿತರು, ಸಮಾಜದಲ್ಲಿರ್ತಕ್ಕಂಥ ತಳ ಸಮುದಾಯಗಳು, ಇವ್ರನ್ನ ಸಂಘಟನೆ ಮಾಡ್ತಾ ಇರುವಾಗ ಕಾಂಗ್ರೆಸ್ನಿಂದ ಕರೆ ಬಂತು ನನಗೆ. ನಾನು ಕಾಂಗ್ರೆಸ್ನಿಂದ ಕರೆ ಬಂತು, ಕಾಂಗ್ರೆಸ್ ಸೇರ್ಕೊಳ್ಳಿ ಅಂತೇಳಿ ಕರೆ ಬಂತು. ಕಾಂಗ್ರೆಸ್ ಸೇರಿದೆ. ಕಾಂಗ್ರೆಸ್ ಸೇರಿ ನಾನು ಯಾವುದೇ ಪಕ್ಷದಲ್ಲಿದ್ದರು ಜನತಾ ಪಾರ್ಟಿ, ಜನತಾದಳ, ಕಾಂಗ್ರೆಸ್, ಬೇರೆ ಪಕ್ಷಗಳಿಗೆ ಹೋಗಿಲ್ಲ. ಲೋಕದಳ, ಅದೇ ಲೋಕದಳ ಆಗಿತ್ತು. ಲೋಕದಳದಿಂದಲೇ MLA ಆದದ್ದು ನಾನು 83ರಲ್ಲಿ. ಲೋಕದಳ, ಜನತಾ ಪಾರ್ಟಿ ಎಲ್ಲ ಒಡೆದು ಒಡೆದು ಲೋಕದಳ, JDU ಇವೆಲ್ಲ, ಜನತಾದಳ ಎಸ್ ಇವೆಲ್ಲ ಆದ್ಮೇಲೆ ನಾನು ಲೋಕದಳಕ್ಕೂ ಹೋಗಿದ್ದೆ. RSS ಬಿಜೆಪಿಯವರು ಇದ್ರು ಜನತಾ ಪಾರ್ಟಿ ಆದಾಗ, ಸೋಷಲಿಸ್ಟ್ ಪಾರ್ಟಿ ಇತ್ತು, ಸಂಸ್ಥಾ ಕಾಂಗ್ರೆಸ್ ಇತ್ತು, ಆಮೇಲೆ ಚರಣ್ ಸಿಂಗ್ ಅವ್ರ ಪಾರ್ಟಿ ಇತ್ತು. ನಾನು ಲೋಕದಳಕ್ಕೆ ಹೋದೆ, ಯಾಕಂದ್ರೆ ನಾನು ಫಾಲೋ ಮಾಡ್ತಾ ಇದ್ದದ್ದು ಜಾರ್ಜ್ ಫರ್ನಾಂಡಿಸ್ ಅವರನ್ನ. ಜಾರ್ಜ್ ಫರ್ನಾಂಡಿಸ್ನವರು ಎಲ್ಲಿ ಹೋಗ್ತಾರೆ ಅಲ್ಲಿ ಹೋಗ್ತಾ ಇದ್ರು. ಹಾಗಾಗಿ ಯಾಕಂದ್ರೆ ಅವರು ಸೋಷಲಿಸ್ಟ್ ನಾಯಕರು.
ಜಾರ್ಜ್ ಫರ್ನಾಂಡಿಸ್ ಅವರು. ನಾನು ಸೋಷಲಿಸ್ಟ್ ಪಾರ್ಟಿಗೆ ರಾಜಕಾರಣ ಪ್ರಾರಂಭ ಮಾಡೋದಕ್ಕಿಂತ ಮುಂಚಿತವಾಗಿ ಸೋಷಲಿಸ್ಟ್ ಪಾರ್ಟಿ, ಸಮಾಜವಾದಿ ಯುವಜನ ಸಭಾ ಮೆಂಬರ್ ಆಗಿದ್ದೆ. ಹಾಗಾಗಿ ಜನತಾ ಪಾರ್ಟಿಗೆಲ್ಲ ಸೇರ್ಕೊಂಡ್ಮೇಲೆ ಜನತಾ ಪಾರ್ಟಿ ಆಯಿತು. ಆಮೇಲೆ ನಾನು ಜನತಾ ಪಾರ್ಟಿಯಿಂದ ಜನತಾದಳ, ಲೋಕದಳ, ಈಗ ಕಾಂಗ್ರೆಸ್. ಈಗ ಕಾಂಗ್ರೆಸ್ ಬಂದ ಮೇಲೆ 2 ಸಾರಿ ಮುಖ್ಯಮಂತ್ರಿ ಆದ. ಒಂದು ವೇಳೆ ಜನತಾದಳ ಎಸ್ನಲ್ಲೇ ಇದ್ದಿದ್ರೆ ಮುಖ್ಯಮಂತ್ರಿ ಆಗ್ತಿರಲಿಲ್ಲ. ಯಾಕಂದ್ರೆ ದೇವೇಗೌಡರು ನನ್ನನ್ನು ಮುಖ್ಯಮಂತ್ರಿ ಮಾಡಕ್ ಬಿಡ್ತಾ ಇರಲಿಲ್ಲ, ಅವ್ರ ಮಕ್ಕಳು ಮುಖ್ಯಮಂತ್ರಿ ಮಾಡಕ್ ಬಿಡ್ತಾ ಇರಲಿಲ್ಲ. ಇಲ್ಲ, GT ವಿರುದ್ಧ ಇಲ್ಲ ನನಗೆ. GT ಯಾವಾಗ ವಿರುದ್ಧ ಇಲ್ಲ, GT ನನ್ನ ಪರವಾಗಿ ಇರ್ತಾನೆ, ಆದ್ರೆ JDS ನಲ್ಲಿ ಇದ್ದಾನೆ. ಅದೇನೇ ಆಗ್ಲಿ, ಇವತ್ತಿಗೆ ನಾನು ಈ ಸಾರಿ 2023ರಲ್ಲಿ ಮುಖ್ಯಮಂತ್ರಿ ಆದ್ಮೇಲೆ ಇವತ್ತು ನಾನು ಅಧಿಕಾರ ಸ್ವೀಕಾರ ಮಾಡಿದ್ದು ಮೇ 23 ಅಲ್ಲ, 1923 20ನೇ ತಾರೀಕು. ಇವತ್ತಿಗೆ 2.5 ವರ್ಷ. ಒಂದು ರೀತಿಯಲ್ಲಿ ನನಗೆ 2 ವರ್ಷ ತುಂಬಿದೆಯಲ್ಲ, ಆ 2 ವರ್ಷದ ದಿನಾಚರಣೆ ಕೂಡ ಇಲ್ಲೇ ನಡೀತಾ ಇದೆ. ಕೂಡ ಬಹಳ ದೀರ್ಘಕಾಲದ ಸಹಕಾರಿಯವರು, ಬಹಳ ವರ್ಷಗಳ ಅನುಭವ ಇದೆ. ನಾನು GT ದೇವೇಗೌಡರು ಒಂದೇ ಕಾನ್ಸ್ಟಿಟ್ಯೂನ್ಸಿ ಅವರು, ಚಾಮುಂಡೇಶ್ವರಿ ಕಾನ್ಸ್ಟಿಟ್ಯೂನ್ಸಿ. ನಾನು ಮೊದಲು ಎಲೆಕ್ಷನ್ ನಿಂತ್ಕೊಂಡಲ್ಲ 83ರಲ್ಲಿ, ಆಗ ನಮ್ಮ ಜೊತೆಲೇ ಇದ್ರು, ಈಗಲೂ ನಮ್ಮ ಜೊತೆಲೇ ಇದ್ದಾರೆ ಅಂತ ಇಟ್ಕೊಳ್ಳೋಣ. 2006ರವರೆಗೂ ಜೊತೆಲೇ ಇದ್ರು. ಆಮೇಲೆ ಬೇರೆ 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 ಆದರು, ಅಂದ್ರೆ ಬೇರೆ ಪಕ್ಷಕ್ಕೆ ಹೋದ್ರು. ನಾನು ನನ್ನ ಪಕ್ಷದಿಂದ ತೆಗೆದಾಕ್ಬಿಟ್ರು. ಇವ ಆಸಾಮಿ ಅಲ್ಲೇ ಉಳ್ಕೊಂಡ. JDS ನಿಂದ ಬಂತಲ್ಲ.
ದೇವೇಗೌಡ ಅಲ್ಲೇ ಉಳ್ಕೊಂಡ, ನಾನು ದೇವೇಗೌಡ ಅಲ್ಲೇ ಉಳ್ಕೊಂಡ, ನಾನು ತಗಲಾಕಿದ ಮೇಲೆ ಏನ್ ಮಾಡೋದು? ತಗಲಾಕಿದ ಮೇಲೆ ಅಹಿಂದ ಸಂಘಟನೆ ಪ್ರಾರಂಭ ಮಾಡಿದೆ. ಹಿಂದುಳಿದವರು, ದಲಿತರು, ಸಮಾಜದಲ್ಲಿರ್ತಕ್ಕಂಥ ತಳ ಸಮುದಾಯಗಳು, ಇವ್ರನ್ನ ಸಂಘಟನೆ ಮಾಡ್ತಾ ಇರುವಾಗ ಕಾಂಗ್ರೆಸ್ನಿಂದ ಕರೆ ಬಂತು ನನಗೆ. ನಾನು ಕಾಂಗ್ರೆಸ್ನಿಂದ ಕರೆ ಬಂತು, ಕಾಂಗ್ರೆಸ್ ಸೇರ್ಕೊಳ್ಳಿ ಅಂತೇಳಿ ಕರೆ ಬಂತು. ಕಾಂಗ್ರೆಸ್ ಸೇರಿದೆ. ಕಾಂಗ್ರೆಸ್ ಸೇರಿ ನಾನು ಯಾವುದೇ ಪಕ್ಷದಲ್ಲಿದ್ದರು ಜನತಾ ಪಾರ್ಟಿ, ಜನತಾದಳ, ಕಾಂಗ್ರೆಸ್, ಬೇರೆ ಪಕ್ಷಗಳಿಗೆ ಹೋಗಿಲ್ಲ. ಲೋಕದಳ, ಅದೇ ಲೋಕದಳ ಆಗಿತ್ತು. ಲೋಕದಳದಿಂದಲೇ MLA ಆದದ್ದು ನಾನು 83ರಲ್ಲಿ. ಲೋಕದಳ, ಜನತಾ ಪಾರ್ಟಿ ಎಲ್ಲ ಒಡೆದು ಒಡೆದು ಲೋಕದಳ, JDU ಇವೆಲ್ಲ, ಜನತಾದಳ ಎಸ್ ಇವೆಲ್ಲ ಆದ್ಮೇಲೆ ನಾನು ಲೋಕದಳಕ್ಕೂ ಹೋಗಿದ್ದೆ. RSS BJPಯವರು ಇದ್ರು ಜನತಾ ಪಾರ್ಟಿ ಆದಾಗ. ಸೋಷಲಿಸ್ಟ್ ಪಾರ್ಟಿ ಇತ್ತು, ಸಂಸ್ಥಾ ಕಾಂಗ್ರೆಸ್ ಇತ್ತು, ಆಮೇಲೆ ಚರಣ್ ಸಿಂಗ್ ಅವ್ರ ಪಾರ್ಟಿ ಇತ್ತು. ನಾನು ಲೋಕದಳಕ್ಕೆ ಹೋದೆ, ಯಾಕಂದ್ರೆ ನಾನು ಫಾಲೋ ಮಾಡ್ತಾ ಇದ್ದದ್ದು ಜಾರ್ಜ್ ಫರ್ನಾಂಡಿಸ್ ಅವರನ್ನ. ಜಾರ್ಜ್ ಫರ್ನಾಂಡಿಸ್ನವರು ಎಲ್ಲಿ ಹೋಗ್ತಾರೆ ಅಲ್ಲಿ ಹೋಗ್ತಾ ಇದ್ರು. ಸೊ ಹಾಗಾಗಿ, ಯಾಕಂದ್ರೆ ಅವರು ಸೋಷಲಿಸ್ಟ್ ನಾಯಕರು ಜಾರ್ಜ್ ಫರ್ನಾಂಡಿಸ್ ಅವರು. ನಾನು ಸೋಷಲಿಸ್ಟ್ ಪಾರ್ಟಿಗೆ ರಾಜಕಾರಣ ಪ್ರಾರಂಭ ಮಾಡೋದಕ್ಕಿಂತ ಮುಂಚಿತವಾಗಿ ಸೋಷಲಿಸ್ಟ್ ಪಾರ್ಟಿ, ಸಮಾಜವಾದಿ ಯುವಜನ ಸಭಾ ಮೆಂಬರ್ ಆಗಿದ್ದೆ. ಹಾಗಾಗಿ ಜನತಾ ಪಾರ್ಟಿಗೆಲ್ಲ ಸೇರ್ಕೊಂಡ ಮೇಲೆ ಜನತಾ ಪಾರ್ಟಿ ಆಯಿತು. ಆಮೇಲೆ ನಾನು ಜನತಾ ಪಾರ್ಟಿಯಿಂದ ಜನತಾದಳ, ಲೋಕದಳ, ಈಗ ಕಾಂಗ್ರೆಸ್. ಈಗ ಕಾಂಗ್ರೆಸ್ ಬಂದ ಮೇಲೆ 2 ಸಾರಿ ಮುಖ್ಯಮಂತ್ರಿ ಆದೆ. ಒಂದು ವೇಳೆ ಜನತಾದಳ ಎಸ್ನಲ್ಲೇ ಇದ್ದಿದ್ರೆ ಮುಖ್ಯಮಂತ್ರಿ ಆಗ್ತಿರಲಿಲ್ಲ. ಯಾಕಂದ್ರೆ ದೇವೇಗೌಡರು ನನ್ನನ್ನು ಮುಖ್ಯಮಂತ್ರಿ ಮಾಡಕ್ ಬಿಡ್ತಾ ಇರಲಿಲ್ಲ, ಅವ್ರ ಮಕ್ಕಳು ಮುಖ್ಯಮಂತ್ರಿ ಮಾಡಕ್ ಬಿಡ್ತಾ ಇರಲಿಲ್ಲ. ಇಲ್ಲ, GT ವಿರುದ್ಧ ಇಲ್ಲ ನನಗೆ. GT ಯಾವಾಗ ವಿರುದ್ಧ ಇಲ್ಲ. GT ನನ್ನ ಪರವಾಗಿ ಇರ್ತಾನೆ, ಆದ್ರೆ JDS ನಲ್ಲಿ ಇದ್ದಾನೆ.
ಅದೇನೇ ಆಗಲಿ, ಇವತ್ತಿಗೆ ನಾನು ಈ ಸಾರಿ 2023ರಲ್ಲಿ ಮುಖ್ಯಮಂತ್ರಿ ಆದ್ಮೇಲೆ ಇವತ್ತು ನಾನು ಅಧಿಕಾರ ಸ್ವೀಕಾರ ಮಾಡಿದ್ದು ಮೇ 23 ಅಲ್ಲ, 1923 20ನೇ ತಾರೀಕು. ಇವತ್ತಿಗೆ 2.5 ವರ್ಷ. ಒಂದು ರೀತಿಯಲ್ಲಿ ನನಗೆ 2 ವರ್ಷ ತುಂಬಿದೆಯಲ್ಲ, ಆ 2 ವರ್ಷದ ದಿನಾಚರಣೆ ಕೂಡ ಇಲ್ಲೇ ನಡೀತಾ ಇದೆ. ಕೂಡ ಬಹಳ ದೀರ್ಘಕಾಲದ ಸಹಕಾರಿಯವರು, ಬಹಳ ವರ್ಷಗಳ ಅನುಭವ ಇದೆ. ನಾನು ಜಿ.ಡಿ. ದೇವೇಗೌಡರು ಒಂದೇ ಕಾನ್ಸ್ಟಿಟ್ಯೂನ್ಸಿ ಅವರು, ಚಾಮುಂಡೇಶ್ವರಿ ಕಾನ್ಸ್ಟಿಟ್ಯೂನ್ಸಿ ಅವರು. ನಾನು ಮೊದಲು ಎಲೆಕ್ಷನ್ ನಿಂತ್ಕೊಂಡಲ್ಲ 83ರಲ್ಲಿ, ಆಗ ನಮ್ಮ ಜೊತೆಲೇ ಇದ್ರು. ಈಗಲೂ ನಮ್ಮ ಜೊತೆಲೇ ಇದ್ದಾರೆ ಅಂತ ಇಟ್ಕೊಳ್ಳೋಣ. 2006ರವರೆಗೂ ಜೊತೆಲೇ ಇದ್ರು. ಆಮೇಲೆ ಬೇರೆ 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 ಆದರು, ಅಂದ್ರೆ ಬೇರೆ ಪಕ್ಷಕ್ಕೆ ಹೋದ್ರು. ನಾನು ನನ್ನ ಪಕ್ಷದಿಂದ ತೆಗೆದಾಕ ಇವ ಆಸಾಮಿ ಅಲ್ಲೇ ಉಳ್ಕೊಂಡ. ಜೆಡಿಎಸ್ ನಿಂದ ನಾನು ತೆಗೆದಾಕ್ಬಿಟ್ಟೆ. ಇವನು ದೇವೇಗೌಡ ಅಲ್ಲೇ ಉಳ್ಕೊಂಡ, ನಾನು ದೇವೇಗೌಡ ಅಲ್ಲೇ ಉಳ್ಕೊಂಡ, ನಾನು ತೆಗೆದಾಕಿದ ಮೇಲೆ ಏನ್ ಮಾಡೋದು? ತೆಗೆದಾಕಿದ ಮೇಲೆ ಅಹಿಂದ ಸಂಘಟನೆ ಪ್ರಾರಂಭ ಮಾಡಿದೆ. ಹಿಂದುಳಿದವರು, ದಲಿತರು, ಸಮಾಜದಲ್ಲಿರ್ತಕ್ಕಂಥ ತಳ ಸಮುದಾಯಗಳು, ಇವ್ರನ್ನ ಸಂಘಟನೆ ಮಾಡ್ತಾ ಇರುವಾಗ ಕಾಂಗ್ರೆಸ್ನಿಂದ ಕರೆ ಬಂತು ನನಗೆ. ನಾನು ಕಾಂಗ್ರೆಸ್ನಿಂದ ಕರೆ ಬಂತು, ಕಾಂಗ್ರೆಸ್ ಸೇರ್ಕೊಳ್ಳಿ ಅಂತೇಳಿ ಕರೆ ಬಂತು. ಕಾಂಗ್ರೆಸ್ ಸೇರಿದೆ. ಕಾಂಗ್ರೆಸ್ ಸೇರಿ ನಾನು ಯಾವುದೇ ಪಕ್ಷದಲ್ಲಿದ್ದರು ಜನತಾ ಪಾರ್ಟಿ, ಜನತಾದಳ, ಕಾಂಗ್ರೆಸ್, ಬೇರೆ ಪಕ್ಷಗಳಿಗೆ ಹೋಗಿಲ್ಲ.
ಲೋಕದಳ, ಅದೇ ಲೋಕದಳ ಆಗಿತ್ತು. ಲೋಕದಳದಿಂದಲೇ MLA ಆದದ್ದು ನಾನು 83ರಲ್ಲಿ. ಲೋಕದಳ ಜನತಾ ಪಾರ್ಟಿ ಎಲ್ಲ ಒಡೆದು ಒಡೆದು ಲೋಕದಳ, JDU ಇವೆಲ್ಲ ಜನತಾದಳ ಎಸ್ ಇವೆಲ್ಲ ಆದ್ಮೇಲೆ ನಾನು ಲೋಕದಳಕ್ಕೂ ಹೋಗಿದ್ದೆ. RSS BJPಯವರು ಇದ್ರು ಜನತಾ ಪಾರ್ಟಿ ಆದಾಗ. ಸೋಷಲಿಸ್ಟ್ ಪಾರ್ಟಿ ಇತ್ತು, ಸಂಸ್ಥಾ ಕಾಂಗ್ರೆಸ್ ಇತ್ತು, ಆಮೇಲೆ ಚರಣ್ ಸಿಂಗ್ ಅವ್ರ ಪಾರ್ಟಿ ಇತ್ತು. ನಾನು ಲೋಕದಳಕ್ಕೆ ಹೋದೆ, ಯಾಕಂದ್ರೆ ನಾನು ಫಾಲೋ ಮಾಡ್ತಾ ಇದ್ದದ್ದು ಜಾರ್ಜ್ ಫರ್ನಾಂಡಿಸ್ ಅವರನ್ನ. ಜಾರ್ಜ್ ಫರ್ನಾಂಡಿಸ್ನವರು ಎಲ್ಲಿ ಹೋಗ್ತಾರೆ ಅಲ್ಲಿ ಹೋಗ್ತಾ ಇದ್ರು. ಹಾಗಾಗಿ ಯಾಕಂದ್ರೆ ಅವರು ಸೋಷಲಿಸ್ಟ್ ನಾಯಕರು ಜಾರ್ಜ್ ಫರ್ನಾಂಡಿಸ್ ಅವರು. ನಾನು ಸೋಷಲಿಸ್ಟ್ ಪಾರ್ಟಿಗೆ ರಾಜಕಾರಣ ಪ್ರಾರಂಭ ಮಾಡೋದಕ್ಕಿಂತ ಮುಂಚಿತವಾಗಿ ಸೋಷಲಿಸ್ಟ್ ಪಾರ್ಟಿ ಸಮಾಜವಾದಿ ಯುವಜನ ಸಭಾ ಮೆಂಬರ್ ಆಗಿದ್ದೆ. ಹಾಗಾಗಿ ಜನತಾ ಪಾರ್ಟಿಗೆಲ್ಲ ಸೇರ್ಕೊಂಡ ಮೇಲೆ ಜನತಾ ಪಾರ್ಟಿ ಆಯಿತು. ಆಮೇಲೆ ನಾನು ಜನತಾ ಪಾರ್ಟಿಯಿಂದ ಜನತಾದಳ, ಲೋಕದಳ, ಈಗ ಕಾಂಗ್ರೆಸ್. ಕಾಂಗ್ರೆಸ್ ಬಂದ ಮೇಲೆ 2 ಸಾರಿ ಮುಖ್ಯಮಂತ್ರಿ ಆದೆ. ಒಂದು ವೇಳೆ ಜನತಾದಳ ಎಸ್ನಲ್ಲೇ ಇದ್ದಿದ್ರೆ ಮುಖ್ಯಮಂತ್ರಿ ಆಗ್ತಿರಲಿಲ್ಲ. ಯಾಕಂದ್ರೆ ದೇವೇಗೌಡರು ನನ್ನನ್ನು ಮುಖ್ಯಮಂತ್ರಿ ಮಾಡಕ್ ಬಿಡ್ತಾ ಇರಲಿಲ್ಲ, ಅವ್ರ ಮಕ್ಕಳು ಮುಖ್ಯಮಂತ್ರಿ ಮಾಡಕ್ ಬಿಡ್ತಾ ಇರಲಿಲ್ಲ. ಇಲ್ಲ, GT ವಿರುದ್ಧ ಇಲ್ಲ ಅಂತ. ನನಗೆ GT ಯಾವಾಗ ವಿರುದ್ಧ ಇಲ್ಲ, GT ನನ್ನ ಪರವಾಗಿ ಇರ್ತಾನೆ, ಆದ್ರೆ JDS ನಲ್ಲಿ ಇದ್ದಾನೆ. ಅದೇನೇ ಆಗ್ಲಿ, ಇವತ್ತಿಗೆ ನಾನು ಈ ಸಾರಿ 2023ರಲ್ಲಿ ಮುಖ್ಯಮಂತ್ರಿ ಆದ್ಮೇಲೆ ಇವತ್ತು ನಾನು ಅಧಿಕಾರ ಸ್ವೀಕಾರ ಮಾಡಿದ್ದು ಮೇ 23 ಅಲ್ಲ, 1923 20ನೇ ತಾರೀಕು. ಇವತ್ತಿಗೆ 2.5 ವರ್ಷ. ಒಂದು ರೀತಿಯಲ್ಲಿ ನನಗೆ 2 ವರ್ಷ ತುಂಬಿದೆಯಲ್ಲ, ಆ 2 ವರ್ಷದ ದಿನಾಚರಣೆಯೂ ಕೂಡ ಇಲ್ಲೇ ನಡೀತಾ ಇದೆ.
ಕೂಡ ಬಹಳ ದೀರ್ಘಕಾಲದ ಸಹಕಾರಿಯವರು, ಬಹಳ ವರ್ಷಗಳ ಅನುಭವ ಇದೆ. ನಾನು ಜಿ.ಡಿ. ದೇವೇಗೌಡರು ಒಂದೇ ಕಾನ್ಸ್ಟಿಟ್ಯೂನ್ಸಿ ಅವರು, ಚಾಮುಂಡೇಶ್ವರಿ ಕಾನ್ಸ್ಟಿಟ್ಯೂನ್ಸಿ. ನಾನು ಮೊದಲು ಎಲೆಕ್ಷನ್ ನಿಂತ್ಕೊಂಡಲ್ಲ 83ರಲ್ಲಿ, ಆಗ ನಮ್ಮ ಜೊತೆಲೇ ಇದ್ರು. ಈಗಲೂ ನಮ್ಮ ಜೊತೆಲೇ ಇದ್ದಾರೆ ಅಂತ ಇಟ್ಕೊಳ್ಳೋಣ. 2006ರವರೆಗೂ ಜೊತೆಲೇ ಇದ್ರು. ಆಮೇಲೆ ಬೇರೆ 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 ಆದರು, ಅಂದ್ರೆ ಬೇರೆ ಪಕ್ಷಕ್ಕೆ ಹೋದ್ರು. ನಾನು ನನ್ನ ಪಕ್ಷದಿಂದ ತಗಲಾಕ ಇವ ಆಸಾಮಿ ಅಲ್ಲೇ ಉಳ್ಕೊಂಡ. ಜೆಡಿಎಸ್ ಎಸ್ನಿಂದ ಜೆಡಿಎಸ್ನಿಂದ ನಾನು ತೆಗೆದಾಕ್ಬಿಟ್ರು. ಇವನು ದೇವೇಗೌಡ ಅಲ್ಲೇ ಉಳ್ಕೊಂಡ, ನಾನು ದೇವೇಗೌಡ ಅಲ್ಲೇ ಉಳ್ಕೊಂಡ. ನಾನು ತೆಗೆದಾಕಿದ ಮೇಲೆ ಏನ್ ಮಾಡೋದು? ತೆಗೆದಾಕಿದ ಮೇಲೆ ಅಹಿಂದ ಸಂಘಟನೆ ಪ್ರಾರಂಭ ಮಾಡಿದೆ. ಹಿಂದುಳಿದವರು, ದಲಿತರು, ಸಮಾಜದಲ್ಲಿರ್ತಕ್ಕಂಥ.